ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಇವತ್ತಿನ ನನ್ನ ವಿಡಿಯೋಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫಸ್ಟ್ ಅಂಡ್ ಫೋರ್ಮೋಸ್ಟ್ ಹೇಳ್ಬಿಡ್ತಾ ಇದ್ದೀನಿ, ಜಸ್ಟ್ ಇನ್ ಕೇಸ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ ಆಯ್ತಾ. ಇವತ್ತು ಒಂದು ವಿಶೇಷವಾದಂತ ಜಾಗಕ್ಕೆ ಬಂದಿದ್ದೀನಿ. ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ, ಅಂದ್ರೆ ಅಫ್ಕೋರ್ಸ್ ಲೋಕಲ್ ಅಲ್ಲಿ ತುಂಬಾ ಫೇಮಸ್, ಬಟ್ ಸ್ವಲ್ಪ ದೂರ ದೂರದಲ್ಲಿರೋರ್ಗೆ ಈ ಒಂದು ಜಾಗ ಅಷ್ಟೊಂದು ಇನ್ನೂ ಪರಿಚಯ ಆಗಿಲ್ಲ. ಸೊ ನಾನಿವತ್ತು ಶ್ರೀನಿವಾಸ ನಗರ ಬ್ಯಾಂಕ್ ಕಾಲೋನಿ ಹತ್ರ ಇರುವಂತ ಸಂತೋಷ್ ಹೋಳಿಗೆ ಮನೆ ಅಥವಾ Sri Suggi Mangalore stores ಅಂತ ಈಗೀಗ ಇದು ಫೇಮಸ್ ಆಗ್ತಾ ಇದೆ. ಸುಗ್ಗಿ ಮಂಗಳೂರು ಸ್ಟೋರ್ಸ್, ಮಂಗಳೂರು ಸ್ಟೋರ್ಸ್ ಅಂತಿದ್ದ ಹಾಗೆ ನಿಮಗೆ ಗೊತ್ತಾಗಿರ್ಬೇಕು, ಎಸ್, ಮಂಗಳೂರು ಶೈಲಿಯ ತಿಂಡಿ ತಿನಿಸುಗಳು ಇಲ್ಲಿ ಸಿಗತ್ತೆ. ಸೊ ಇಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತು ಓಪನ್ ಇರುತ್ತೆ, ಏನೇನ್ ವಿಶೇಷ, ಏನೇನ್ ಸಿಗತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹಾಗಿದ್ರೆ ಈಗ ನಾವು ಮಧ್ಯಾಹ್ನ ಬಂದಿದೀವಿ. ಸೊ ಮಧ್ಯಾಹ್ನ ಏನೇನ್ ಸಿಗುತ್ತೆ ಅನ್ನೋದನ್ನ ನಿಮ್ಗೆ ಡೀಟೇಲ್ ಆಗಿ ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ. ಕಮಾನ್. ಸಂತೋಷ್ ಮನೆ ಹೋಳಿಗೆ ಅಂತ ಹೇಳಿದೆ ನಾನು. ಹೋಳಿಗೆ ಅಂದ್ಮೇಲೆ ಹೋಳಿಗೆಗಳು ವಿಧ ವಿಧವಾದದ್ದು ಇರ್ಲೇಬೇಕು. ಸೊ ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಬೇಳೆ ಹೋಳಿಗೆಲಿ ಖಾರ ಅಂದ್ರೆ ಬಿಳಿ ಹೋಳಿಗೆ ಅಂತೀವಿ ಮೋಸ್ಟ್ಲಿ, ಅದಿರ್ಬೇಕು. ಖರ್ಜೂರ, ಕೊಬ್ಬರಿ ಸಕ್ಕರೆ, ಕೋವಾ, ಕ್ಯಾರೆಟ್, ಶೇಂಗಾ, ಕಾಯಿ ಹೋಳಿಗೆ ದಪ್ಪ, ಬೇಳೆ ಹೋಳಿಗೆ ದಪ್ಪ, ಓ ಅದ್ರಲ್ಲೂ ವೇರಿಯೇಷನ್. ಒಣಕೊಬ್ಬರಿ, ಗುಲ್ಕಂದು 50-50 ಹೋಳಿಗೆ ಅಂತೆ, ಪೈನಾಪಲ್, ಸಕ್ಕರೆ ತುಪ್ಪ, ಬಿಳಿ ಹೋಳಿಗೆ, ಶುಗರ್ ಫ್ರೀ ಹೋಳಿಗೆ, ವಾವ್, ಬಾದಾಮಿ ಹೋಳಿಗೆ, ಡ್ರೈ ಫ್ರೂಟ್ಸ್, ಅಂಜೂರ, ಪೇಣಿ, ಚಿರೋಟಿ ಕೂಡ ಸಿಗತ್ತೆ ಇಲ್ಲಿ. Wow, very nice. ಬಿಳಿ ಹೋಳಿಗೆ ಬೇರೆ, ಬೇಳೆ ಹೋಳಿಗೆ ಖಾರ ಬೇರೆ. ನಾನು ಆಕ್ಚುಲಿ ಎರಡು ಒಂದ್ ಅನ್ಕೊಂಡ್ಬಿಟ್ಟೆ, ಬಟ್ ಇಲ್ಲ, ಬೇರೆ ಬೇರೆ. ಅದು ಬೇಳೆ ಹೋಳಿಗೆ ಖಾರ ನೈಸ್, ಯಾವತ್ತು ಅದನ್ನ ಟ್ರೈ ಮಾಡಿಲ್ಲ. ಇಲ್ಲಿ ಗಂಜಿ ಊಟ ಸಿಗತ್ತೆ ಅನ್ನೋದು ನಾನು ಕೇಳಿದೀನಿ ಆಯ್ತಾ. ಸೊ ನಾನ್ ಇದುವರೆಗೂ ಎಲ್ಲೂನು ಗಂಜಿ ಊಟ ತಿಂದಿಲ್ಲ. ಸೊ ಇದೇ 1st time ಗಂಜಿ ಊಟ ತಿನ್ನಕ್ಕೆ ಅಂತ ಇಲ್ಲಿ ಹುಡ್ಕೊಂಡ್ ಬಂದಿದ್ದೀನಿ ನಾನು. Let's have ಗಂಜಿ ಊಟ.
ಬೇಕಾರು ಮೂರು ಕಾಯಿ, ಮೂರು ಒಬ್ಬ ದಾಲ್ ಹೋಳಿಗೆ, ಬೇಳೆ ಹೋಳಿಗೆ ಮೂರು, ನಾಲ್ಕು ಟೋಟಲ್ ಲಾಡು.
ಗಂಜಿ ಊಟ ಸಿಗತ್ತಪ್ಪ ಇವಾಗ? ಒಂದ್ ಗಂಜಿ ಊಟ ಕೊಡಿ.
ಲಾಡು ಎಷ್ಟು?
ನಾಲ್ಕು.
ಇದು ಟೈಮಿಂಗ್ಸ್ ಏನಿದ್ರದ್ದು?
ಬೆಳಿಗ್ಗೆ 9ರಿಂದ ರಾತ್ರಿ 9 ಗಂಟೆ ತನಕ.
ಬೆಳಗ್ಗೆ 9ರಿಂದ ರಾತ್ರಿ 9.
ಹಾಂ ಹೌದು.
ಆಮೇಲೆ ರಜಾ ಇದೆಯಾ ಯಾವತ್ತಾದ್ರೂ?
ಸೋಮವಾರ ಒಂದು ದಿವಸ ಹಾಲಿಡೇ.
ಓ, ಫುಲ್ ಡೇ ಹಾಲಿಡೇನಾ ಸೋಮವಾರ?
ಹಾಲಿಡೇ ಅಂದರೆ ಕಿಚನ್ ಬಂದಿರುತ್ತೆ.
ಒಟ್ಟಿನಲ್ಲಿ ಹಾಲಿಡೇ ಕಣ್ ಬಿಡ ಅದು ಸೋಮವಾರ.
ಮತ್ತೆ ಎಲ್ಲ 3 ಗಂಟೆ ನಂತರ ಶಾಪ್ ಓಪನ್ ಆಗುತ್ತೆ.
ಶಾಪ್ ಓಪನ್ ಇರುತ್ತೆ ಪಕ್ಕದಲ್ಲಿ, ಹೋಳಿಗೆ ಓಪನ್ ಇರುತ್ತೆ.
ಹಾಂ, ಶಾಪ್ ಮತ್ತೆ ಹೋಳಿಗೆದು ಓಪನ್ ಇರುತ್ತೆ. ಹಾಂ ಹೌದು.
ಓಕೆ ಓಕೆ. ಬಟ್ ಊಟ ಬೇಕು ಅಥವಾ ಕೊಟ್ಟೆ ಕಡುಬು ಇದೆಲ್ಲ ಬೇಕು ಅಂತ ಹೇಳಿದ್ರೆ ಬೇರೆ ದಿನ ಬರ್ಬೇಕು.
ಹಾಂ, ಮಂಗಳವಾರದಿಂದ ಭಾನುವಾರ ತನಕ ಇರುತ್ತೆ. ಹಾಂ, 94 ಆಯಿತು.
ಮಂಗಳವಾರದಿಂದ ಭಾನುವಾರ ಬೆಳಗ್ಗೆ 9ರಿಂದ ರಾತ್ರಿ 9. ಅಂಡ್ ಬೆಳಿಗ್ಗೆ ಬಂದ್ರೆ ತಿಂಡಿಗಳು ಸಿಗತ್ತೆ ಅಲ್ವಾ?
ಹಾಂ, ಬೆಳಿಗ್ಗೆ 9 ಗಂಟೆಗೆ ಕೊಟ್ಟೆ ಇಡ್ಲಿ ಇರುತ್ತೆ, ಸಾಂಬಾರು ಚಟ್ನಿ ಕೊಡ್ತೀವಿ, ಗಂಜಿ.
ಕೊಟ್ಟೆ ಇಡ್ಲಿ, ಸಾಂಬಾರ್, ಚಟ್ನಿ, ಆಮೇಲೆ
ಆಮೇಲೆ 12 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಗಂಜಿ ಊಟ ಇರುತ್ತೆ.
94 ಅಂತ ಕೊಡು.
ಹ್ಮ್
94,
ಅದಕ್ಕೆ ಉಪ್ಪಿನಕಾಯಿ, ಪಲ್ಯ, ಹಪ್ಪಳ, ಮೆಣಸು ಎಲ್ಲ ಕೊಡ್ತೀವಿ.
ಹ್ಮ್
ಮತ್ತೆ ಮಸಾಲ ಮಜ್ಜಿಗೆ ಇರುತ್ತೆ.
94.
ಮತ್ತೆ 4 ಗಂಟೆಯಿಂದ ನೀರು ದೋಸೆ ಇರುತ್ತೆ, ಯಕ್ಷಗಾನ ಚುರುಮುರಿ, ಚಟ್ಟಂಬಡೆ, ಮತ್ತೆ ಒಂದೆಲಗ ದೋಸೆ, ಒಂದು ವೆರೈಟಿ ವೆರೈಟಿ ದೋಸೆ ಮಾಡ್ತೇವೆ.
ಹ್ಮ್ ಓ, ಒಂದೆಲ್ಗ ದೋಸೆ ಇರುತ್ತಾ?
ಹೌದೌದು.
ಓ, ವೆರಿ ನೈಸ್. ಅದೆಲ್ಲ 4 ಗಂಟೆ ಮೇಲಾ?
ಹಾಂ, 4 ಗಂಟೆ ನಂತರ ಇರುತ್ತೆ ಭಾನುವಾರ.
ಹಾ ಹಾ. ಈ ಕೊಟ್ಟೆ ಕಡುಬು ಜೊತೆ ಚಟ್ನಿ ಮತ್ತೆ ಸಾಂಬಾರ್ ಸಿಗತ್ತಾ?
ಹಾಂ ಹೌದು ಹೌದು.
ಒಂದ್ ಪ್ಲೇಟಿಗೆ ಎಷ್ಟು? ಒಂದ್ ಬರುತ್ತಾ, ಎರಡು ಬರುತ್ತಾ?
ಒಂದು ಪ್ಲೇಟಿಗೆ 2 ಬರುತ್ತೆ, 45 ರೂಪಾಯಿ. ಒಂದು ಸಿಂಗಲ್ ಅಂದ್ರೆ 25 ರೂಪಾಯಿ ಬರುತ್ತೆ.
ಹೌದಾ?
ಹೌದು.
ಫಸ್ಟ್ ಆಗಿದ್ರೆ ಊಟಕ್ಕೆ ಮುಂಚೆ ಒಂದು ಕೊಟ್ಟೆ ಕಡುಬು ಕೊಟ್ಬಿಡಿ, ಸಿಂಗಲ್ ಕೊಡಿ ನೋಡೋಣ.
ಹಾಂ, ಓಕೆ. ಹಾಂ,
ಅಲ್ವಾ? ಚೇಂಜ್ ಮಾಡ್ಕೊಂಬಿಟ್ಟೆ ನಾನು. ಮಂಗಳೂರು ಶೈಲಿಯ ಕೊಟ್ಟೆ ಕಡುಬು ಚಟ್ನಿ ಕೊಟ್ಟಿದ್ದಾರೆ, ಸಾಂಬಾರು. ನಾನು ಸಿಂಗಲ್ ಪೀಸ್ ಕೊಟ್ಟೆ ಕಡುಬು ತಗೊಂಡಿದ್ದೀನಿ. ನೋಡಿ, ಸಾಕಷ್ಟು ದೊಡ್ಡದಾಗಿದೆ. ಮುರಿಯೋಣ. ಸಾಫ್ಟ್ ಆಗಿ ನೋಡಿ ಎಷ್ಟು ಏರಿ ಏರಿ ಆಗಿದೆ ಅಂತ ಗೊತ್ತಾಗತ್ತೆ ನಿಮ್ಗೆ ಇದರಲ್ಲಿ. ಅಫ್ಕೋರ್ಸ್ ಇದು ತಿಂಡಿಗೆ ತಿನ್ನೋವಂಥದ್ದು. ನಾನು ಮಧ್ಯಾಹ್ನ ಬಂದಿದ್ದೀನಿ, ಈಗ 12:30. ಬಟ್ 12:30 ಇಡ್ಲಿ ಸಿಗ್ತಾ ಇದೆ, which is good thing. So first ಬರೀ ಕೊಟ್ಟೆ ಕಡುಬು ಮತ್ತೆ ಚಟ್ನಿ. ಚಟ್ನಿ ಹುಳು ಹುಳಿಯಾಗಿ ಖಾರ ಖಾರವಾಗಿದೆ, ಫುಲ್ ಒಣಮೆಣ್ಸಿನ್ಕಾಯಿ ಖಾರ, ಹುಣಸೆ ಹಣ್ಣು ಜೋರಿದೆ, ಚೆನ್ನಾಗಿದೆ. ಮೇನ್ ಬೇಸ್ ಏನು ಗೊತ್ತಾಗಿಲ್ಲ, ಕಡಲೆಬೇಳೆ ಇರಬೇಕು. ಚೆನ್ನಾಗಿದೆ. ಕೊಟ್ಟೆ ಕಡುಬು ಕಾಯಿ ಹಾಕ್ತಾರೆ ಅನ್ಸುತ್ತಲ್ವಾ?
ಗೊತ್ತಿಲ್ವಲ್ಲ, ಹಾಕಿರ್ಬೋದು.
ಇದು ಏನ್ ಸೌತೆಕಾಯಿ ಹಾಕಿದಾರಾ?
ಮಂಗಳೂರು ಸೌತೆಕಾಯಿ.
ಮಂಗಳೂರು ಸ್ಟೋರ್ಸ್ ಅಂದ್ರೆ ಮಂಗಳೂರು ಸೌತೆಕಾಯ. ಓ, ಸಾಂಬಾರ್ ಸಖತ್ತಾಗಿದೆ.
ಹೌದು.
ಸಾಂಬಾರ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಈ ಸಾಂಬಾರ್ ಹೇಗೆ ಅಂದ್ರೆ ಹುಳಿ ತರ ಇದೆ, ಅಂದ್ರೆ ನಾವು ಅನ್ನಕ್ಕೆ ಕಲಿಸ್ತೀವಲ್ಲ ಆ ತರ ಇದೆ ಸಾಂಬಾರು. ಸೊ ನೀಟಾಗಿ ಇದಕ್ಕೆ ಅನ್ನನೂ ಹಾಕೊಂಡು ತಿನ್ಬಿಡ್ಬೋದು, ಆ ತರ ಇದೆ. ಚೆನ್ನಾಗಿ ಉಪ್ಪು ಖಾರವಾಗಿ. ಆಕ್ಚುಲಿ ಮಂಗಳೂರು ಸೌತೆಕಾಯಿ.
ಹೌದಾ?
ಚೆನ್ನಾಗಿದೆ. ಕರ್ಬೇವಿನ ಸೊಪ್ಪು, ಸಾಸಿವೆ ಎಲ್ಲ ಒಗ್ಗರಣೆ ಕೊಟ್ಟಿದ್ದಾರೆ, ಅದು ಸಕ್ಕತ್ತಾಗಿದೆ. ಇಂಗು ಘಮ, ಚೆನ್ನಾಗಿ ಇಂಗು ಘಮ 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 ಅಂತಿದೆ. ಓ, ಇನ್ನೂ ಏನೋ ಒಂದು ತರಕಾರಿ ಇದೆ, ಬದನೆಕಾಯಿ ಅನ್ಸುತ್ತೆ, ಬದನೆಕಾಯಿ ಹಾಕಿದ್ದಾರೆ. ಇದು ಶ್ರೀನಿವಾಸ್ ನಗರ, ನಿಮಗೆ ಬ್ಯಾಂಕ್ ಕಾಲೋನಿ ಹತ್ರನೇ ಬರುತ್ತೆ ಇದು. Just parallel road, main road ಇಂದ ಪ್ಯಾರಲಲ್ ರೋಡ್, ಕಾಂತಿ ಸ್ವೀಟ್ಸ್ ಎದುರುಗಡೆ ಬರುತ್ತೆ. ನಿಮಗೆ ಲ್ಯಾಂಡ್ ಮಾರ್ಕ್ ಬೇಕು ಅಂತ ಹೇಳಿದ್ರೆ.
ಗೂಗಲಲ್ಲೂ ಸಿಗತ್ತೆ.
ಹೌದು, ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡೆ ನಾವು ಬಂದಿದ್ದು. ಸೊ ಡೈರೆಕ್ಟ್ ಆಗಿ Sri Suggi Mangaluru stores ಅಂತ ಹಾಕೊಂಡ್ರೆ, ಶ್ರೀನಿವಾಸ ನಗರ ಅಂತ ಹಾಕಿದ್ರೆ ಇಲ್ಲಿ ತನಕ ಬರ್ತೀವಿ. ಈರುಳ್ಳಿ, ಬದನೆಕಾಯಿ, ಮಂಗಳೂರು ಸೌತೆಕಾಯಿ ಎಲ್ಲ ಹಾಕಿ ಉಪ್ಪು ಖಾರ ಎಲ್ಲ ಹದವಾಗಿ, ಅಂಡ್ ಬೇಳೆ ಚೆನ್ನಾಗಿ ಹಾಕಿದ್ದಾರೆ ಅನ್ಸುತ್ತೆ, ಅಥವಾ ರುಬ್ಬ ಹಾಕಿ ಮಾಡಿದ್ದಾರೆ.
ಅಂಡ್ ಪಕ್ಕದ ಅಂಗಡಿಲಿ ಮಂಗಳೂರು ಅವ್ರ ಏನೇನು ಇದು ಬೇಕೋ ಅದೆಲ್ಲ ಸಿಗುತ್ತೆ.
ಕರೆಕ್ಟು, ರುಬ್ಬ ಹಾಕಿ ಚೆನ್ನಾಗಿ ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟಿದ್ದಾರಲ್ಲ, ಅದು ಸೂಪರ್ ಆಗಿ ಅನಿಸ್ತಾ ಇದೆ. ಪ್ರಶಾಂತ್ ಹೇಳ್ದಂಗೆ ಪಕ್ಕದಲ್ಲಿ ಅದು ಆಕ್ಚುಲಿ ಸುಗ್ಗಿ ಮಂಗಳೂರು ಸ್ಟೋರ್ಸು, ಇದು ಬಂದು ಸಂತೋಷ್ ಹೋಳಿಗೆ ಮನೆ ಆಯ್ತಾ?
ಎರಡು ಒಂದಿದೆ.
ಎರಡು ಒಂದೇ. ಅಲ್ಲಿ ನಿಮಗೆ ಮಂಗಳೂರು ಐಟಮ್ಸ್ ಎಲ್ಲ ನಾವು ಸುಮ್ಮನೆ ಒಂದು ಗ್ಲಾನ್ಸ್ ನೋಡ್ಕೊಂಡು ಬಂದ್ವಿ. ಎಷ್ಟೊಂದು variety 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 items ಇದೆ ಅಲ್ಲಿ. ಅಂದ್ರೆ ಮಾಮೂಲಾಗಿ ನಮ್ಗೆ ಹೊರಗಡೆ ಕಾಣಿಸದೇ ಇರುವಂಥದ್ದು ಎಷ್ಟೊಂದು ನನ್ಗೆ ಅಲ್ಲಿ ಕಾಣಿಸ್ತು. ಅಫ್ಕೋರ್ಸ್ ನೆಕ್ಸ್ಟ್ ಇಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ಏನು ಶಾಪ್ ಮಾಡ್ಕೊಂಡು ಮನೆಗೆ ತೊಗೊಂಡೋಗ್ತೀನಿ ಗೊತ್ತಿಲ್ಲ ನನಗೆ. ಇಂಟ್ರೆಸ್ಟಿಂಗ್ ಆಗಿ ಒಂದಷ್ಟು ತರಕಾರಿಗಳು ಕಾಣಿಸ್ತು ನನಗಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ತರಕಾರಿಗಳು, ಹಲಸಿನಕಾಯಿ ಆಗಿರ್ಬೋದು, ಮತ್ತು ಅದು ಮೋಸ್ಟ್ಲಿ ಪತ್ರೊಡೆ, ಅದು ಏನೋ ಪಾತ್ರ ಅಂತ ಏನು ಹೇಳ್ತೀವಿ, ಏನು ಎಲೆ ಅದು, ಪತ್ರೆಲೆ, ಹಾ ಮೋಸ್ಟ್ಲಿ ಅದು.
ಪತ್ರೊಡೆ.
ನನಗೆ ಕರೆಕ್ಟಾಗಿ ಅದ್ರ ಹೆಸರುಗಳು ಗೊತ್ತಿಲ್ಲ. ಸೊ ಅಲ್ಲಿ ಹೋದ್ಮೇಲೆ ನೋಡ್ಬಿಟ್ಟು ತಗೋಬೇಕಾಗುತ್ತೆ. ಇಡ್ಲಿ ಸೂಪರ್, ಗಂಜಿ ಊಟ ತಗೋಬೇಕು ನೆಕ್ಸ್ಟ್. ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ವೃಷಭರಾಜ್ ಅಂತ. ವೃಷಭರಾಜ್.
ವೃಷಭರಾಜ್, ನೈಸ್. 1st time ನಾನು ಈ ಹೆಸರು ಕೇಳ್ತಿರೋದು. ಸೊ ಸರ್, ಇದು ಸ್ಟಾರ್ಟ್ ಮಾಡಿ ಎಷ್ಟು ಇದಾಯ್ತು ನಿಮ್ದು?
12 ಇಯರ್ಸ್ ಆಯ್ತು.
12 ಇಯರ್ಸ್
12 ಇಯರ್ಸ್ ಆಯ್ತು. ಈಗ ಲೈವ್ ಕಿಚನ್ ಸ್ಟಾರ್ಟ್ ಆಗಿ ಒಂದ್ 2 ವರ್ಷ ಆಯ್ತು.
ಈಗ ಅದೇ ಕೇಳೋಳಿದ್ದೆ, ಯಾಕಂದ್ರೆ ಕಿಚನ್ ಇರ್ಲಿಲ್ಲ ಅನ್ಸುತ್ತೆ
ಕಿಚನ್ ಇರಲಿಲ್ಲ, ತುಂಬಾ ಜನರ ರಿಕ್ವೈರ್ಮೆಂಟ್ ಇತ್ತು, ಕೇಳ್ತಾ ಇದ್ರು ಎಲ್ರು.
ಹಾ ಹಾ ಸೊ ಕಿಚನ್ ಶುರು ಮಾಡಿ I think it's a good thing ಅನ್ಸುತ್ತಲ್ವಾ? ಯಾಕಂದ್ರೆ ತುಂಬಾ ಜನ ಗಂಜಿ ಊಟಕ್ಕೆ ಹುಡ್ಕೊಂಡ್ ಬರ್ತಿದ್ದಾರೆ.
ಮಧ್ಯಾಹ್ನ ಅಂತೂ ತುಂಬಾ ಡಿಮ್ಯಾಂಡ್ ಇದೆ. ಕುಸ್ಲಕ್ಕಿಗೆ ತುಂಬಾ ಡಿಮ್ಯಾಂಡ್ ಇದೆ.
ಹೌದು, ಕುಸುಬ್ಲಕ್ಕಿ ಇದೆ ಅಲ್ವಾ?
ಹೌದು, ಕುಸುಲಕ್ಕಿಯಿಂದಾನೇ ಮಾಡೋದು. ಮತ್ತೆ 4 ಗಂಟೆಯಿಂದ ಮತ್ತೆ ನೀರ್ ದೋಸೆ, ಒತ್ತು ಶಾವಿಗೆ, ಪತ್ರೊಡೆ, ಕೊಟ್ಟೆ ಕಡುಬು, ಆಮೇಲೆ ಬಸಳೆ ಪುಂಡಿ, ಬಸಳೆ ಸೊಪ್ಪಿನ ದೋಸೆ. ಈಗ ಹಲಸಿನ ಹಣ್ಣಿನ ಸೀಸನ್ ಆದ್ರಿಂದ ಹಲಸಿನ ಹಣ್ಣಿನ ಹೋಳಿಗೆ, ಹಲಸಿನ ಹಣ್ಣಿನ ಕಡುಬು, ಹಲಸಿನ ಹಣ್ಣಿನ ಮುಳುಕ, ಹಲಸಿನ ಹಣ್ಣಿನ ವೆರೈಟಿ ಎಲ್ಲ ಮಾಡ್ತೀವಿ ಡೈಲಿ. ಒಂದಿನ ಮೊನ್ನೆ ಒಂದೊಂದ್ ದಿನ ಹಲಸಿನ ಹಣ್ಣಿನ ಇಡ್ಲಿ, ಒಂದಿನ ಹಲಸಿನ ಹಣ್ಣಿನ ದೋಸೆ, ಆ ಥರ ಒಂದೇ. ಯಾಕಂದ್ರೆ ಡೈಲಿ ಬರೋರಿಗೆ ಒಂದೇ ತರ ಸ್ಟ್ಯಾಂಡರ್ಡ್ ಮೆನು ಇಲ್ಲ, ದಿನ ಚೇಂಜ್ ಇದೆ ಮೆನು.
ಹೌದು. ಸೊ ಇದು ಸಾಯಂಕಾಲ ಮಾತ್ರ ಇಷ್ಟು ಸ್ಪೆಷಲ್ ಸಿಗೋದು ಎಲ್ಲ?
ಹೌದೌದು.
ಹಾ, ಬೆಳಿಗ್ಗೆ ಬಂದ್ರೆ ನಾರ್ಮಲ್ ಬರೀ ಕೊಟ್ಟೆ
ಇದು ಹೋಟೆಲ್ ತರ ಅಲ್ಲ, ನಮ್ದು ಲೈವ್ ಕಿಚನ್ ಅಲ್ವಾ, ಅದಕ್ಕೆ ಒಂದು ಟೈಮ್ ಮೇಂಟೈನ್ ಮಾಡಿದ್ವಿ. ಈಗ ಬೆಳಿಗ್ಗೆಯಿಂದ ಕೊಟ್ಟೆ ಕಡುಬು, ಒತ್ತು ಶಾವಿಗೆ, ಪತ್ರೊಡೆ, ಅವಲಕ್ಕಿ, ಉಪ್ಪಿಟ್ಟು ಎಲ್ಲ ಮಾಡ್ತೀವಿ. ಆಮೇಲೆ 11:30ಯಿಂದ ಕುಸುಲಕ್ಕಿದ್ದು ಊಟ ಶುರು ಆಗುತ್ತೆ. ಅದು ಅಪ್ ಟು ನಿಮ್ಗೆ ರಾತ್ರಿ 8:30ವರೆಗೆ ಕುಸುಲಕ್ಕಿ ಊಟ ಇರುತ್ತೆ. ಆಮೇಲೆ 4 ಗಂಟೆಯಿಂದ ತಿಂಡಿ ಶುರು. ಅಂದ್ರೆ ನೀರ್ ದೋಸೆ, ಅದಕ್ಕೆ ಮಾವಿನ ಹಣ್ಣಿನ ರಸಾಯನ ಒಂದಿನ, ಒಂದಿನ ಇದು ಬಾಳೆಹಣ್ಣಿನ ರಸಾಯನ, ಸೀಕರಣೆ, ಡೈಲಿ ಅದು ಚೇಂಜ್ ಮಾಡ್ತೀವಿ ಅದೆಲ್ಲ.
ಸೀಕರಣೆ ಅದೇ. ಓ, ವೆರಿ ನೈಸ್. ಸೊ ಇಲ್ಲಿ ಫಾಸ್ಟ್ ಮೂವಿಂಗ್ ಯಾವ್ದು ಅಂತ ನಾನು ನಿಮಗೆ ಕೇಳೋ ಹಂಗೆ ಇಲ್ಲ ಇವಾಗ.
ಇಲ್ಲ, ಸೆಲೆಕ್ಟೆಡ್ ಐಟಮ್ ಅಲ್ಲ, ಡೈಲಿ ವೆರೈಟಿ ಚೇಂಜ್ ಆಗಿರೋದ್ರಿಂದ ಎಲ್ಲ item fast moving.
Correct. So timings ಒಂದ್ಸಲ ಹೇಳ್ಬಿಡಿ ಸರ್ ನನಗೆ ನೀವು.
ಬೆಳಿಗ್ಗೆ 9ರಿಂದ ರಾತ್ರಿ 9ವರೆಗೆ ನಮ್ಮ ಶಾಪ್ ಟೈಮಿಂಗ್. ಆ ಕಡೆ ಬಂದ್ಬಿಟ್ಟು ಅದೇ ಊಟದ್ದು ತಿಂಡಿದ್ದು ಅದೇ ನಮ್ಮ ಟೈಮಿಂಗ್ ಎಲ್ಲ ಲೈವ್ ಕೌಂಟರ್ ಆದ್ರಿಂದ ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಐಟಮ್ಸ್.
ರಜಾ ಇದೆಯಾ ಯಾವತ್ತಾದ್ರೂ?
ಸೋಮವಾರ ವಾರದ ರಜಾ.
ಅದು ಶಾಪ್ ಮಾತ್ರ ಇರುತ್ತೆ?
ಹೌದು ಹೌದು.
ಶಾಪ್ ಇರುತ್ತೆ ಅವತ್ತು?
ಶಾಪುನು ಯಾವತ್ತು ರಜಾ.
ರಜಾನಾ?
ಹೌದು, ಸಂಜೆ 4 ಗಂಟೆ ಮೇಲೆ ಓಪನ್ ಇರುತ್ತೆ Shop.
okay.
Live kitchen full close ಇರುತ್ತೆ.
ಪೇಣಿ ಚಿರೋಟಿ ಎಲ್ಲ ಸಿಗುತ್ತೆ ಅಂತ ನೋಡಿದ್ರೆ ಇಲ್ಲೇ ತಿನ್ಬಹುದಾ ಹಾಲು ಹಾಕೊಂಡದನ್ನ?
ಇಲ್ಲೇ ಹಾಲು ಹಾಕಿ ಕೊಡ್ತೀವಿ, ಇಲ್ಲೇ ತಿನ್ಬೋದು.
ಸೂಪರ್. ಸಾಮಾನ್ಯ ಇವಾಗ ಸ್ವೀಟ್ ಅಂಗಡಿಗಳಲ್ಲೆಲ್ಲ ಪೇಣಿ ಅಲ್ಲಿ ತಿನ್ನಕ್ ಕೊಡಲ್ಲ ಗೊತ್ತಾ?
ಹೌದೌದು, ಇಲ್ಲೇ ಕೊಡ್ತೀವಿ.
ತಗೊಂಡ್ ಹೋಗಿ ಅಂತಾರೆ.
ಪ್ಲಸ್ ನಮ್ದೇನ್ ಸ್ಪೆಷಲ್ ಅಂದ್ರೆ ಇಲ್ಲಿ ಕಬ್ನಾಲ್ ದೋಸೆ ಮಾಡ್ತೀವಿ, ಅಂದ್ರೆ ತೊಡದೇವ್ ಅಂತಾರೆ. ಈ ಸಿರ್ಸಿ, ಸಿದ್ದಾಪುರ, ಈ ಮಲ್ನಾಡು ಈ ಕಡೆ ಜಾಸ್ತಿ ಅದು ತೊಡದೇವ್ ಅಂತ.
ತೊಡದೇವ್, ಹೌದು ಹೌದು.
ಅದಕ್ಕೆ ತುಪ್ಪ ಹಾಲು ಹಾಕಿ ಕೊಡ್ತೀವಿ.
ತಿಂದಿದ್ದೀನಿ ನಾನು ತೊಡದೇವ್.
ಅದಕ್ಕಂತೂ ತುಂಬಾ ಒಳ್ಳೆ ರೆಸ್ಪಾನ್ಸ್.
ಯಾವಾಗಿರುತ್ತೆ ಅದು?
ಅದು ವಾರದಲ್ಲಿ 3 ದಿವಸ ಇರುತ್ತೆ.
ಮಂಗಳವಾರ, ಗುರುವಾರ, ಶನಿವಾರ, ಭಾನುವಾರ ಮಿಸ್ ಮಾಡಲ್ಲ, ಇದ್ದೇ ಇರುತ್ತೆ.
ಅದು ಸಾಯಂಕಾಲನಾ?
ಅದು 4 ಗಂಟೆಯಿಂದ ಶುರು ಆಗುತ್ತೆ.
ನೋಡಿ, ನಾನು ಮಧ್ಯಾಹ್ನ ಬಂದಿದ್ದೀನಿ, ಸೊ ಹಾಗಾಗಿ ಐಟಮ್ಸ್ ಎಲ್ಲ ಮಿಸ್ ನನಗೆ.
ಹೌದು ಹೌದು
ನಾ ಮಧ್ಯಾಹ್ನ ನಾನ್ ಗಂಜಿ ಊಟಕ್ಕೋಸ್ಕರ ಬಂದೆ, ಸೊ ನನಗೆ ಸಾಯಂಕಾಲ ಸಿಗುತ್ತೆ ಅಂತ ಗೊತ್ತಿರ್ಲಿಲ್ಲ.
ಹಾ ಹಾ ಅದು ಡಿಮ್ಯಾಂಡ್ ಇರೋದೇ ಸಂಜೆನೇ ಜಾಸ್ತಿ.
ಅಲ್ಲ, ನನಗೆ ಗಂಜಿ ಊಟ ಸಂಜೆ ಸಿಗುತ್ತೆ ಅಂತ ಗೊತ್ತಿರ್ಲಿಲ್ಲ.
ಹಾ ಹಾ
ಮಧ್ಯಾಹ್ನ ಅನ್ಬಿಟ್ಟು ಮತ್ತೆ ನನಗೆ ಗಂಜಿ ಊಟ ಬೇಕು ಅನ್ನೋ ಕಾರಣಕ್ಕೆ ಮಧ್ಯಾಹ್ನನೇ ಬಂದೆ.
ಓಕೆ ಓಕೆ ಮತ್ತೆ ಡೈಲಿ ಒಂದೊಂದು ದಿನ ಕರೆದಿದ್ದು, ಒಂದಿನ ಬಿಸ್ಕುಟ್ ರೊಟ್ಟಿ ಮಂಗಳವಾರ, ಆಮೇಲೆ ಗುರುವಾರ ಬನ್ಸ್, ಒಂದಿನ ಗೋಳಿ ಬಜ್ಜೆ, ಒಂದಿನ ಆ ಥರ ಡೈಲಿ ಒಂದು ಚೇಂಜ್ ಚೇಂಜ್ ಇರುತ್ತೆ.
ಹ್ಮ್ ಹ್ಮ್ ಓ ಓ, ದಿನ ಸಾಯಂಕಾಲ.
ಹೌದು ಹೌದು ಹೌದು
ಓಕೆ ಓಕೆ, ಒಂದಿನ ಸಂಜೆ ಬರ್ಬೇಕು, ಸೊ ಅವಾಗ ಸಾಕಷ್ಟು ವೆರೈಟಿ ಇರುತ್ತೆ. ನೀವು ಬರುವಾಗ ಸಂಜೆ ಬನ್ನಿ ಆಯ್ತಾ, ಪ್ಲಾನ್ ಮಾಡ್ಕೊಂಡು, ಯಾಕಂದ್ರೆ ಗಂಜಿ ಊಟನೂ ಸಿಗುತ್ತೆ ಸಾಯಂಕಾಲ.
ಹೌದು ಹೌದು. ಆಮೇಲೆ ಅದು ಹೌದು ಹೌದು ಹೌದು.
ಹಾ, ಏನೋ ಹೇಳಕ್ ಬಂದ್ರಿ?
ಪಳಂಪುರಿ ಅಂತ ಮಾಡ್ತೀವಿ, ಮತ್ತೆ ಬಾಳೆಹಣ್ಣಿಂದ ಮಾಡೋದು, ನೇಂದ್ರ ಬಾಳೆಹಣ್ಣಿಂದ ಪಳಂಪುರಿ ಅಂತ ಮಾಡ್ತಾರೆ, ಅದು ಭಾರಿ ಚೆನ್ನಾಗಿರುತ್ತೆ, ಅದಕ್ಕೂ ತುಂಬಾ ಡಿಮ್ಯಾಂಡ್ ಇದೆ.
ಹಾ ಹೌದು, ಹಾ ಹಾ ಹೌದಾ?
ಆಮೇಲೆ ಗುಳ್ಳ ಪೋಡಿ, ಗುಳ್ಳ ಗೊತ್ತಲ್ಲ, ಉಡುಪಿ ಗುಳ್ಳ ಇರುತ್ತಲ್ಲ, ಹೌದು, ಅದ್ರದ್ದು ಪೋಡಿ ಮಾಡ್ತೀವಿ.
ಹಾ, ಗುಳ್ಳ ಅಂದ್ರೆ ಬದನೆಕಾಯಿ. ಹಾ ಗೊತ್ತು ಗೊತ್ತು, ಉಡುಪಿ ಗುಳ್ಳ. ಹಾ, ಅಂದ್ರೆ ಏನ್ ಗೊತ್ತಿಲ್ಲ, ಪೋಡಿ ಏನೋ ಗೊತ್ತಿಲ್ಲ.
ಬಜ್ಜಿ ಅಂತಾರಲ್ಲ ಈ ಕಡೆ, ಹಂಗೆ.
ಓಕೆ ಓಕೆ, ಹಾ, ಓ ನೈಸ್ ನೈಸ್.
ಹೌದು
ಸೊ ಇಲ್ಲಿ ಕೂಡ ನಿಮ್ ಸ್ಟೋರ್ ಅಲ್ಲಿ ಸಾಕಷ್ಟು ಎಲ್ಲಾ ತರದ ಮಂಗಳೂರು ಐಟಮ್ ವೆರೈಟಿ ವೆರೈಟಿ ಎಲ್ಲ ನೋಡಿದೆ ನಾನು.
ಹೌದು
ಅಂಡ್ ಹೊರಗಡೆ ಸಾಮಾನ್ಯವಾಗಿ ಸಿಗದೆ ಇರುವಂತದ್ದು ಕೆಲವೊಂದು ತರಕಾರಿ ಇದನ್ನೆಲ್ಲ ನೋಡಿದೆ ಇಲ್ಲಿ.
ಹೌದು ಹೌದು ಹೌದು.
ವೃಷಭರಾಜ್ ಅವರೇ ಮಾತಾಡಿ ತುಂಬಾ ಸಂತೋಷ ಆಯ್ತು.
Okay, thank you very much, thank you very much, thank you.
All the very best sir, thank you thank you. Okay, ಈಗ ನೆಕ್ಸ್ಟ್ ಚಟ್ ಆಂಬೋಡೆ ಅಂತೆ. ಸೊ ಒನ್ ಪೀಸ್, ಏನ್ ಪೀಸ್ ಲೆಕ್ಕನ ಹೇಗದು?
ಎಷ್ಟು ಮೇಡಮ್? ಹಾಂ, ಒಂದು ಪ್ಲೇಟಲ್ಲಿ ಎರಡು ಬರುತ್ತೆ.
ಒಂದ್ ಪ್ಲೇಟಲ್ಲಿ ಎರಡು ಬರುತ್ತೆ.
ಹಾಂ ಹೌದು, 30, 15.
ಎಷ್ಟಕ್ಕೆ ಎರಡಕ್ಕೆ ಎಷ್ಟು? ಒಂದಕ್ಕಾದ್ರೆ 15. ಇದು ಹಾಗೇನಾ? ಅದ್ರ ಜೊತೆ ಚಟ್ನಿ ಗಿಟ್ನಿ ಇದೆ ಬೇಕಾದ್ರೆ? ಓಕೆ,
ಚಟ್ನಿ ಕೇಳ್ತಾರೆ, ಹಾಗೇನೆ ತಿಂತಾರೆ.
ಹೌದಾ, ಕೇಳ್ತಾರಾ? ಇದಕ್ಕೆ ಹಂಗೆ ಉಪ್ಪು ಖಾರವಾಗಿರುತ್ತೆ.
ಹಾಂ ಹೌದು.
ಓಕೆ, ನೋಡುವ. ಸೊ ಚಟ್ಟಾಂಬೊಡೆ ಪ್ರಶಾಂತದು ಹಂಗೆ ಪಸ್
ಚಟ್ ಆಂಬೊಡೆ. ನಾವು ಇದನ್ನ ಚಟ್ನಿ ಆಂಬೊಡೆ ಅಂತ ಚಟ್ನಿ ಜೊತೆ ತಿಂತಾ ಇದ್ದೀವಿ ಫಸ್ಟ್ ಟೈಮ್. ಸಖತ್ ದೊಡ್ಡದಾಗಿದೆ ಆಂಬೊಡೆ. ಬೇಳೆ ಕಡೆಲ್ಲ ಕಟುಮ್ ಕುಟುಮ್ ಕಟುಮ್ ಕಟುಮ್ ಅಂತ ಇದೆ. ಇದರಲ್ಲಿ ನಾರ್ಮಲ್ ಆಂಬೊಡೆ ಇಲ್ದಿರುವಂಥದ್ದು ಒಂದು ಫ್ಲೇವರ್ ಇದೆ. ಅದೇನು ಅಂದ್ರೆ ಧನಿಯಾ. We can see dhaniya and ಆ ಫ್ಲೇವರು ಇಲ್ಲಿಗೆ ಸಿಗ್ತಾ ಇದೆ ನೋಡಿ. ಇಲ್ಲಿದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಧನಿಯಾ? ಅದು ಧನಿಯಾ, ಧನಿಯಾ ಫ್ಲೇವರ್ ಇದೆ. ಕಡಲೆಬೇಳೆ ಹಾಕಿದ್ದಾರೆ, ಉದ್ದಿನ ಬೇಳೆ, ಇನ್ನೊಂದು ಯಾವುದೋ ಬೇಳೆ ಇದೆ ಕಡಲೆಬೇಳೆ ಜೊತೆ.
ತೊಗರಿ ಬೇಳೆ ಇರಬೇಕು.
ಇದ್ರ ಜೊತೆಗೆ ಇದೊಂದಿದೆ, ತೊಗರಿ ಬೇಳೆ. ಎಲ್ಲ ಬೇಳೆಗಳು ಇದೆ.
ಫುಲ್ ಬೆಂದೋಗಿಲ್ವಾ? ಅಂದ್ರೆ ಸಾಮಾನ್ಯ ನಾವು ಫುಲ್ ಬೇಯಿಸ್ಬಿಡ್ತೀವಲ್ಲ, ಆ ಥರ ಬೆಂದಿಲ್ಲ.
ಕ್ರಿಸ್ಪಿ ಆಗಿದೆ, ಕಟುಮ್ ಕಟುಮ್ ಅಂತ ಇದೆ, ಚೆನ್ನಾಗಿದೆ.
ಓ ಸೂಪರ್.
ಒಂಥರ ಕರ್ದಾಗ ನಾವು ಒಗ್ಗರಣೆ ಹಾಕಿದಾಗ ಹೆಂಗಿರುತ್ತೆ ಆ ಥರ ಇದೆ. ಆಂಬೊಡೆಯಲ್ಲಿ ಬಂದಿರುತ್ತಲ್ಲ ಆ ಥರ ಅಂತ ಯಾವ ಇಲ್ಲ, ಇಲ್ಲ, ಕ್ರಿಸ್ಪಿಯಾಗಿ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಚೆನ್ನಾಗಿದೆ.
ಹಾ,
ಕರ್ಬೇವಿನ ಸೊಪ್ಪಿದೆ. Kind of ಆಂಬೊಡೆ with more red chillies ಸಿಗ್ತಾ ಇದೆ. ಒಣಮೆಣ್ಸಿನ್ಕಾಯಿ, ಧನಿಯಾ, ಆಮೇಲೆ ಕರ್ಬೇವಿನ ಸೊಪ್ಪು ಸಿಗ್ತಾ ಇದೆ. ಸೂಪರ್ ಆಗಿದೆ, ಚೆನ್ನಾಗಿದೆ.
ಇದು ಆಂಬೋಡೆ ಎರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ಆಂಬೊಡೆ ಚಿಕ್ಕದಾಗಿರುತ್ತೆ, ಬೇಗ ಮುಗ್ದೋಗುತ್ತೆ. ಇದು ತಿಂತಾ ಇದ್ರೆ ಎಷ್ಟೊತ್ತು ತಿನ್ಬೋದು ಗೊತ್ತಿಲ್ಲ ನನಗೆ. ದೊಡ್ಡದಾಗಿರೋದ್ರಿಂದ ಮಕ್ಳಿಗೆಲ್ಲ ಇದು ಮಾಡ್ಕೊಡೋದು ವಾಸಿ. ಒಂದ್ ಐದಾರು ಸತಿ ಆಂಬೊಡೆ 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 ಅಂತಾರಲ್ಲ, ಇದು ಒಂದೆರಡು ಕೊಟ್ಬಿಟ್ರೆ ಅಲ್ಲಿಗೆ ಸೈಲೆಂಟ್ ಆಗ್ಬಿಡ್ತಾರೆ. ರೂಪ ಅವರೆಲ್ಲ ಒಂದ್ ತಿನ್ನೋದೇ ಇಲ್ಲ, ಒಂದೆರಡು ಬೈಟಿಗೆ ಸಾಕು ಅಂತ ಕೊಡ್ತಾರೆ. ಇಂಥದ್ದೇನಾದ್ರು ನಾವು ಬೈಟು ಸರ್ವಿಸ್ ಅಂತ ತಗೊಳ್ತು ಅಂದ್ರೆ ಅವಳು ಎರಡು ಬೈಟ್ ತಿಂದಿರ್ತಾಳೆ, ಇಡೀ ಮುಕ್ಕಾಲು ಆಂಬೊಡೆ ನಾನು ತಿನ್ಬೇಕು.
15 ರೂಪಾಯಿ ಒಂದ್ ಪೀಸು.
15 ರೂಪಾಯಿ ಒಂದು ಪೀಸು, ಎರಡಕ್ಕೆ 30. ನೋಡಿ, ಈಗ್ಲೂ ಹತ್ತತ್ರ ಮುಕ್ಕಾಲು ನಾನು ತಿಂತಾ ಇದ್ದೀನಿ, ಆಮೇಲೆ ಕಾಲು ಭಾಗ ಅವಳು ಕೊಡ್ತೀನಿ.
1st time ನಾನು ಬೆಂಗಳೂರಲ್ಲ, ನನ್ನ ಲೈಫಲ್ಲೇ 1st time actually ಗಂಜಿ ಊಟ ಮಾಡ್ತಾ ಇರೋದು. ಸೊ ನೋಡಿ ಏನೇನು ಕೊಟ್ಟಿದ್ದಾರೆ ಅಂತ. ಇದು ಟಿಪಿಕಲ್ ಇವರ ಬಾಯ್ಲ್ಡ್ ರೈಸು. ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಇದು ಬಾಯ್ಲ್ಡ್ ರೈಸು. ಒಂದು ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ, ಇದಕ್ಕಿನ್ನೊಂದು ಹೆಸರಿದೆಯಲ್ಲ, ಏನೋ ಮರ್ತೇ ಹೋಯ್ತು, ಹೆಸರು ಬರ್ತಲ್ಲ. ಬಾಳಕ್ ಮೆಣಸಿನ್ಕಾಯಿ, ಬಾಳಕ ಮೆಣಸಿನ್ಕಾಯಿ, ಬಾಳಕ ಮೆಣಸಿನ್ಕಾಯಿ, ಚಟ್ನಿ, ಇದು ಕೊಟ್ಟೆ ಕಡುಬು ಜೊತೆ ಕೊಟ್ಟಿದ್ರಲ್ಲ ಅದೇ ಚಟ್ನಿ, ಉಪ್ಪಿನಕಾಯಿ, ಮತ್ತೆ ತೊಂಡೆಕಾಯಿ ಅನ್ಸುತ್ತೆ ಇದು ಮೋಸ್ಟ್ಲಿ ಇವತ್ತು. ತೊಂಡೆಕಾಯಿ, ಕಡಲೆಕಾಳು ಎಲ್ಲ ಹಾಕಿ ಪಲ್ಯ ಮಾಡಿದ್ದಾರೆ.
ಉಪ್ಪಿನಕಾಯಿ ಯಾವ್ದು?
ಉಪ್ಪಿನಕಾಯಿ ಗೊತ್ತಿಲ್ಲ, ನೋಡ್ಬೇಕು, ತಿನ್ಬೇಕು. ಇದ್ರ ಮೇಲೆ ಉಪ್ಪು ಹಾಕಿದ್ರು ಅನ್ಸುತ್ತಲ್ವಾ?
ಹೌದು.
ಉಪ್ಪು ಹಾಕಿದ್ರು. ಸೊ ಹಾಗಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಬರೀ ಈ ಗಂಜಿ ಅನ್ನ ತಿಂತೀನಿ ಆಯ್ತಾ. First time, very first time. ಬರೀ ಗಂಜಿಯನ್ನ, ಅದು ಉಪ್ಪು ಒಂಚೂರು ಇದೆಯಲ್ಲ, ಸೊ ಹಾಗೆ ಮೈಲ್ಡ್ ಆಗೇ ಇದೆ. ಹೆಂಗೆ ತಿನ್ಬೇಕು ಅಂತ ಏನೇ ಎಲ್ಲ ಮಿಕ್ಸ್ ಮಾಡ್ಬೇಕಾ ಒಟ್ಟೊಟ್ಟಿಗೆ ತಿನ್ಬೇಕಾ ಗೊತ್ತಿಲ್ಲ ನನಗೆ. ಸಪ್ರೇಟ್ ಸಪ್ರೇಟಾಗಿ ಫಸ್ಟ್ ತಿಂದು ನೋಡ್ತೀನಿ. ತೊಂಡೆಕಾಯಿ ಪಲ್ಯ ಜೊತೆ ಫಸ್ಟ್ ತಿಂತೀನಿ. ಹಪ್ಪಳ ಇದು ಹುರುಳಿ ಹಪ್ಪಳ ಇರ್ಬೇಕೇನೋ.
ಅಥವಾ ಜಾಕ್ ಫ್ರೂಟ್ ಇದ್ರು ಇರ್ಬೋದು.
ಹೌದಾ?
ಮಂಗಳೂರು ಕಡೆ ಜಾಕ್ ಫ್ರೂಟ್ ಫೇಮಸ್.
ಹುರುಳಿ ತನಕ ಅನ್ನಿಸ್ತು ನನಗೆ. ಪಲ್ಯ ಜೊತೆ ಚೆನ್ನಾಗಿದೆ ಇದು. ಪಲ್ಯ ಜೊತೆ ಹಾಕ್ಕೊಂಡು ಹಪ್ಪಳ, ಚೂರು ಮಜ್ಜಿಗೆ ಮೆಣಸಿನ್ಕಾಯಿ. ಇವಾಗ 1:30 ಈಗ 1:35 ಊಟ ಮಾಡ್ತಾ ಇದೀನಿ ಕರೆಕ್ಟಾಗಿ. ಮಜ್ಜಿಗೆ ಮೆಣಸಿನ್ಕಾಯಿ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ, ಮೆತ್ತಗಾಗ್ಬಿಟ್ಟಿಲ್ಲ. ಮೆತ್ತಗಾಗ್ಬಿಟ್ಟಿದ್ರೆ ತಿನ್ನಕ್ಕೆ ಬೇಜಾರಾಗಿರೋದು. ಇದಕ್ಕೆ ಮಜ್ಜಿಗೆನೂ ಕೊಡ್ತಾರಾ? ಇಲ್ಲ ಇಲ್ಲ ಅನ್ಸುತ್ತೆ. ಇದು ಬಂದು 50 ರೂಪಾಯಿ ಆಯ್ತಾ ನಿಮಗೆ ಗಂಜಿ ಊಟ 50 ರುಪೀಸ್. ಒಂದು ಊಟ ಫುಲ್ ಹೊಟ್ಟೆ ತುಂಬಿಡುತ್ತೆ ಅನ್ಸುತ್ತೆ. ನಾ ಅದೇ ನೋಡ್ತಾ ಇದ್ದೀನಿ ಈಗ. ಗ್ಯಾರಂಟಿ ಒಂದು ಊಟ ಒಬ್ಬರಿಗೆ ಫುಲ್ ಹೊಟ್ಟೆ ತುಂಬುತ್ತೆ. ಆ್ಯಂಡ್ ಹೆಲ್ದಿ ಹೆಲ್ದಿ. ನೋಡಿ, ಇದು ಚಟ್ನಿ ಜೊತೆ ಕಲಸಿದ್ದೀರಿ. ಚಟ್ನಿ ಜೊತೆ ಸೂಪರ್ ಆಗಿದೆ. ಉಪ್ಪಿನಕಾಯಿ ಏನು ಅಂತ ನೋಡ್ಬಿಡೋಣ, ಇನ್ನು ಇದೊಂದು ಯಾಕೆ ಬಾಕಿ ಉಳ್ಸೋದು.
ಚಪಾತಿನೂ ತಗೊಳ್ತಾ ಇದ್ದಾರೆ, ಚಪಾತಿ ಸಿಗುತ್ತೆ.
ಚಪಾತಿ ಇದೆ ಅಂತ ಹೇಳಿದ್ರಲ್ಲ.
ಹೌದಾ?
ಚಪಾತಿ ಇದೆ ಅಂತ ಹೇಳಿದ್ರು. ಉಪ್ಪಿನಕಾಯಿ, ಗಂಜಿ, ಹಪ್ಪಳ. ಮೂರಲ್ಲೂ ನಂಗೆ ತುಂಬಾ ಇಷ್ಟ ಆಗಿ ಚಟ್ನಿ. ಚಟ್ನಿ ಜೊತೆ ಗಂಜಿ ಸಕ್ಕತ್ತಾಗಿದೆ.
ನನಗೆ ಚಟ್ನಿ ಈ ನಾವು ಉಡುಪಿ, ಮಂಗಳೂರು, ಶೃಂಗೇರಿ ಎಲ್ಲ ಹೋದಾಗ ದೇವಸ್ಥಾನದಲ್ಲಿ ಕೊಡ್ತಾರೆ ಗೊತ್ತಾ, ಸ್ವಲ್ಪ ಆ ಫ್ಲೇವರ್.
ಹೌದು, ಕುಕ್ಕೆ ಸುಬ್ರಹ್ಮಣ್ಯ ಎಸ್ಪೆಷಲಿ. ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಊಟ ಮಾಡಿದಾಗ ಚಟ್ನಿ ತಿಂತೀವಲ್ಲ, ಕಡಲೆಬೇಳೆ ಚಟ್ನಿ ಆಕ್ಚುಲಿ. ಕಡಲೆಬೇಳೆಗೆ ಒಣಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ.
ಸೇಮ್ ಅದೇ ಫ್ಲೇವರ್ ಅಲ್ವಾ? ತಿನ್ನೋಡಿ ಈಗ. ಆಲಾಪ್.
ಹುಳಿ ಮತ್ತೆ ಖಾರ ಎರಡು ಮುಂದೆ ಇದೆ. ಆದ್ರೆ ಇಷ್ಟ ಆಯ್ತು ನಂಗೆ, ತುಂಬಾ ಇಷ್ಟ ಆಯ್ತು ನಂಗೆ. 1st time ತಿಂತಾ ಇದ್ದೀನಿ.
ಬರೀ ಚಟ್ನಿ ಕೊಡ್ತಾರ ಕೇಳು, ಆಲಾಪ್ ತಗೊಂಡವನು.
1st time ತಿಂತಾ ಇದ್ದೀನಿ, ತುಂಬಾ ಇಷ್ಟ ಆಯ್ತು ನಂಗೆ. Very nice. ಈಗ ಸ್ವಲ್ಪ ಕಲ್ಸ್ ಮೇಲೆ ಒಬ್ಬರ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಚಟ್ನಿ ಎರಡು ಮಿಕ್ಸ್ ಮಾಡಿದ್ದೀನಿ. ಹಾಗೆ ತಿನ್ಬೇಕು ಅದೇ ನಾನು ಹೇಳಿದ್ನೆ, ಟಿಪಿಕಲ್ ಆಗಿ ನಂಗೆ ಹೆಂಗೆ ತಿನ್ಬೇಕು ಗೊತ್ತಿಲ್ಲ. ಇಲ್ಲಿ ಬಂದವರೆಲ್ಲ ನಾನು ನೋಡಿ ಸಾಮಾನ್ಯವಾಗಿ ಅಫ್ಕೋರ್ಸ್ ಊಟ ಟೈಮು ಎಲ್ಲರೂ ಗಂಜಿ ಊಟನೇ ತೊಗೊಂಡಿದ್ದು.
ಇದು ಲಿಕ್ವಿಡ್ ಏನಿದು? ಲಿಕ್ವಿಡ್
ಗಂಜಿ, ಅನ್ನದ್ದೇ ಗಂಜಿ ಇದು.
ಹೌದಾ?
ಅನ್ನದ ಗಂಜಿ ನೀರಾಗಿ ಮಾಡ್ತಾರಲ್ಲ. ಚಪಾತಿ ಊಟ ಕೂಡ ಸಿಗುತ್ತೆ ಇಲ್ಲಿ. ಊಟ ಇನ್ the sense chapati ಮತ್ತೆ ಮೋಸ್ಟ್ಲಿ ಚಟ್ನಿ ಅಥವಾ ಪಲ್ಯ ಏನ್ ಬೇಕೋ ಅದು ಕೊಡ್ತಾರೆ ಅನ್ಸುತ್ತೆ. ಚಪಾತಿ ಕೂಡ ತಗೋಬಹುದು ಬೇಕು ಅಂದ್ರೆ.
ಎಷ್ಟು ಜನ ಬ್ಯಾಚುಲರ್ಸು.
ಹೌದು, ಎಲ್ಲರೂ ಇಲ್ಲಿ ವರ್ಕಿಂಗ್ ಅವರು ಇದ್ದಾರೆ ಅನ್ಸುತ್ತೆ. ಎಲ್ಲ ಬಂದು ಗಂಜಿ ಊಟ ತಿಂತಾ ಇದ್ದಾರೆ. ಅಂಡ್ ರೆಗ್ಯುಲರ್ ಆಗಿ ಬರೋರು ಇದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಯಾರೋ ಒಬ್ರು ಬಂದು ಇವತ್ತು ಬಂದಿಲ್ವಾ ಅಂತ ಕೇಳ್ತಾ ಇದ್ರು ಅವನು. ಸೊ ಹಾಗಾಗಿ ರೆಗ್ಯುಲರ್ ಆಗಿ ಇದು ಒಂಥರ ಸುತ್ತಮುತ್ತ ರೆಸಿಡೆನ್ಷಿಯಲ್ ಏರಿಯಾ ಇದ್ದಂಗಿದೆ ಇದು. ಪಕ್ಕದ ಮೈನ್ ರೋಡು.
ಟೈಮಿಂಗ್ಸ್?
ಬೆಳಗ್ಗೆ 9ರಿಂದ ರಾತ್ರಿ 9 ತನಕ ಎಲ್ಲ ದಿನ ಇರುತ್ತೆ. ಸೋಮವಾರ ನಿಮಗೆ ಇದು ಕ್ಲೋಸು, ಬರೀ ಹೋಳಿಗೆಗಳು ಸಿಗುತ್ತೆ ಅಷ್ಟೇ ಇಲ್ಲಿ. ಮತ್ತೆ ಮಂಗಳೂರು ಸ್ಟೋರ್ಸ್ ಅಲ್ಲಿ ಏನಾದ್ರು ಬೇಕು ಅಂದ್ರೆ ತಗೋಬಹುದು. ಗಂಜಿ ಊಟ ಮಾಡ್ಬೇಕು ಅಂದ್ರೆ ಮಧ್ಯಾಹ್ನ 12 ಗಂಟೆ ಮೇಲೆ ಬರ್ಬೇಕು ನೀವು.
ಸಾಯಂಕಾಲ ಏನೋ ಯಕ್ಷಗಾನ ಬೆಲ್.
ಹೌದು, ಸಾಯಂಕಾಲ ಚೆನ್ನಾಗಿದೆ. ಯಕ್ಷಗಾನ, ಚುರುಮುರಿ, ಮತ್ತೆ ಇದು ನೀರ್ ದೋಸೆ, ಆಮೇಲೆ ಒಂದೆಲಗ ದೋಸೆ, ಈ ತರ ಎಲ್ಲ ವೆರೈಟಿ ವೆರೈಟಿ ದೋಸೆ.
ಅವಳೊಬ್ಳೇ ಅಲ್ಲ, ನಾನು ಕೂಡ ಲೈಫಲ್ಲಿ 1st time ಗಂಜಿ ಊಟ. ಚೆನ್ನಾಗಿದೆ.
ಯಾವ್ದ್ರ ಜೊತೆ ತಿಂದ್ರಿ ನೀವು?
ಏನೋ ಈ ಲಿಕ್ವಿಡ್ ಇತ್ತಲ್ಲ ಅದ್ರ ಜೊತೆ. ಇದು ಹೆಂಗ್ ಗೊತ್ತಾ, ಈ ಬಾರ್ಲಿ ಬರುತ್ತಲ್ಲ, ಬಾರ್ಲಿನ ಬೇಯಿಸಿದ್ರೆ ಹಿಂಗೆ ಆಗತ್ತೆ. ಬಾರ್ಲಿ ಬಹುಶಃ ಈ ಅಕ್ಕಿದು ಅಕ್ಕಿ ರೊಟ್ಟಿ ತಟ್ಟಿದ್ರೆ ಸೂಪರ್ ಆಗಿರುತ್ತೆ. ಅಂದ್ರೆ ಈಗ ಅನ್ನ ತರ ಮಾಡಿದಾರಲ್ಲ ಈ ಗಂಜಿ, ಈ ಗಂಜಿಗೆ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಬಿಡ್ಬೇಕು, ಅದಕ್ಕೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ತಟ್ಟಿದ್ರೆ ಸೂಪರ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ.
ಯಾಕಂದ್ರೆ ನಾವು ಮನೇಲಿ ಬಾರ್ಲಿ ರೊಟ್ಟಿ ಮಾಡ್ತೀವಿ.
ನಾವು ಯಾವಾಗ ಬಾರ್ಲಿ ನೆನೆಸ್ತೀವೋ ಅದನ್ನ ಮಿಕ್ಕತ್ತ ಬಾರ್ಲಿ ಆ ವಾಟರ್ ಕೊಡೋದು ಆ ಮಿಕ್ಕಿದ ಬಾರ್ಲಿ ಎಲ್ಲ ಇದೇ ಸೈಜ್ ಇರುತ್ತೆ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ರೊಟ್ಟಿ ತಟ್ತೀವಿ, ಸಾದಾ ಇರುತ್ತೆ.
ಬಟ್ ಇದು ಒಂದೇನ್ ಗೊತ್ತಾಯ್ತು, ಸ್ವಲ್ಪ ತಿಂದ್ರೇನೆ ಹೊಟ್ಟೆ ತುಂಬ್ದಂಗೆ ಅನ್ಸ್ಬಿಡುತ್ತಲ್ಲ.
ಅಂಡ್ ಇದು ಒಂದು ನನಗೆ ಮಿಕ್ಸ್ ಆಗಲ್ಲ ಲಿಕ್ವಿಡ್. ಈಗ ಒಂದು ನಾರ್ಮಲ್ ರೈಸು ಹೀರ್ಕೊಳತ್ತೆ ಗೊತ್ತಾ, ಅನ್ನ ಹುಳಿ ಚಟ್ನಿ ಎಲ್ಲ ಹಾಕಿದ್ರೆ ಇದು ಮಿಕ್ಸ್ ಆಗಲ್ಲ, ಲಿಕ್ವಿಡ್ಡು ಜಾಸ್ತಿ ತೊಗೊಂಡು ತಿಂದರೆ ಸಖತ್ತಾಗಿರುತ್ತೆ.
ಅಂಡ್ ಬೇಗ ಹೊಟ್ಟೆ ತುಂಬಿಡುತ್ತೆ ಅನ್ಸುತ್ತೆ ಇದು.
ಅದಿನ್ನೂ ನಂಗೆ ಗೊತ್ತಿಲ್ಲ.
ನನಗೆ ನಾನು ತಿಂದಿದ್ದೀನಲ್ಲ ಇದು, ಈ ಅನ್ನ ತಿಂದಿದ್ದೀನಿ.
ಅದೇ. ಚೆನ್ನಾಗಿದೆ. See, it is healthier. ಈಗ ಎಲ್ಲರೂ ನಾರ್ಮಲ್ ಆಗಿ ಟುವರ್ಡ್ಸ್ ಹೆಲ್ದಿ ಸೈಡ್ಗೆ ಚೇಂಜ್ ಆಗ್ತಾ ಇದೆ ಲೈಫ್ ಸ್ಟೈಲು. ಸೊ ಇದು ಒಂದು step you can try, option, ಒಂದು ಸ್ಟೆಪ್.
ಒಂದು ಆಪ್ಷನ್.
ಚಟ್ನಿ
ಬರೀ ಚಟ್ನಿ ತಿಂತಾ ಇದೀರಾ?
ಒಳ್ಳೆ ಕಿಕ್ಕು ಚಟ್ನಿ, ಸೂಪರ್.
ಉಪ್ಪಿನಕಾಯಿ ಉಪ್ಪಿನಕಾಯಿ ಗೊತ್ತಾಯ್ತಾ ನೋಡಿ.
ಉಪ್ಪಿನಕಾಯಿ ಮಾವಿನಕಾಯಿ ಇದ್ದಾನೆ, it is ಮಾವಿನಕಾಯಿ. ಮಾವಿನಕಾಯಿ ಮಾವಿನಕಾಯಿ ಉಪ್ಪಿನಕಾಯಿ. ಆದ್ರೆ ಇದು ಮಿಡಿ ಉಪ್ಪಿನಕಾಯಿದು ಟೇಸ್ಟ್ ಇದೆ, ರುಚಿ ಸೂಪರ್ ಆಗಿದೆ. ಮಂಗಳೂರು ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲದಕ್ಕೂ ಸುಮ್ಮನೆ ನಾನು ಮಂಗಳೂರು ಸೇರ್ಸೋದಿಲ್ಲ ಈಗ, ಬಟ್ ಚೆನ್ನಾಗಿದೆ. ಎಲ್ಲದಕ್ಕಿಂತ ನನ್ಗೆ ಇಷ್ಟ ಆಗಿದ್ದು ದಿಸ್ ಚಟ್ನಿ. ಸೂಪರ್. ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದಾರೆ ಕಣೆ, ಒಣಮೆಣಸಿನ್ಕಾಯಿ ಜೊತೆಗೆ ನೋಡಿ ಇಲ್ಲಿ ಗ್ರೀನ್ ಗ್ರೀನ್ ಆಗಿದೆ ಹಸಿಮೆಣಸಿನ್ಕಾಯಿ.
ಅದಕ್ಕ
ಕಾಯಿ ಇರ್ಬೋದು, ಕಾಯಿ ಹಸಿಮೆಣಸಿನ್ಕಾಯಿ, ಯಾಕಂದ್ರೆ ಕಾಯಿ ಟೇಸ್ಟ್ ಸಿಗ್ತಾ ಇದೆ ಫ್ಲೇವರಲ್ಲಿ.
ನನ್ಗೆ ಹಣ್ಣು ಮೆಣಸಿನ್ಕಾಯಿ ಹಾಕಿದ್ದಾರೆ ಅನ್ಸ್ತು, ಡೌಟ್ ಬಂತು ನಂಗೆ.
ಕಾಯಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಬೇಳೆ, ಹುಣಸೆ ಹಣ್ಣು ಏನೋ ಸಖತ್ ಹುಳಿ, ಸೂಪರ್. ತೊಂಡೆಕಾಯಿ ನಾನು ತಿಂದಿಲ್ಲ, ಅದು ROOPA PRABHAKAR.
ತರಕಾರಿ ತಿನ್ನಲ್ಲ. ನಮಸ್ತೆ, ನಿಮ್ಮ ಹೆಸರು?
ಲೋಹಿತ್ ಅಂತ.
ಲೋಹಿತ್. ಲೋಹಿತ್ ಅವ್ರು, ನೀವು ಮೂಲತಃ ಎಲ್ಲಿಯವರು?
ಮಂಗಳೂರು, ಪುತ್ತೂರು.
ಮಂಗಳೂರು. ಸೊ ನಿಮ್ಮ ಶೈಲಿಯ ಫುಡ್ ಇದು
ಹೌದು, ಕರೆಕ್ಟ್. ನಮ್ಮ ಕಡೆ ಗಂಜಿ ಊಟ ತುಂಬಾ ಫೇಮಸ್.
ತುಂಬಾ ಫೇಮಸ್ ಅಲ್ವಾ?
ಹೌದು, ಬೆಂಗಳೂರಲ್ಲಿ ಇದು ಸಿಗೋದು ಅಪರೂಪ.
ಯಾಕಂದ್ರೆ ನಾನು ಎಲ್ಲೂ ಯಾವತ್ತೂ ಗಂಜಿ ಊಟ ತಿಂದೇ ಇಲ್ಲ. ಮಂಗಳೂರಿಗೆ ಸಾಕಷ್ಟು ಸಲ ಹೋಗಿದ್ದೀನಿ, ಬಟ್ ಯಾಕೋ ಗಂಜಿ ಊಟ ಮಿಸ್ ಆಗಿದೆ, ಗೊತ್ತಿಲ್ಲ ನನಗೆ.
ಓಕೆ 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 ಹೌದು.
ಬಟ್ ಇದೇ 1st time ತಿಂದಿದ್ದು ನಾನು. ನೀವು ರೆಗ್ಯುಲರ್ ಆಗಿ ಬರ್ತಿರ್ತೀರಾ ಇಲ್ಲಿಗೆ?
ಇವಾಗ ವೀಕೆಂಡಲ್ಲೆಲ್ಲ ಬರ್ತೇವೆ, ವೀಕ್ ಡೇಸಲ್ಲಿ ಒಂದೊಂದು ಸಲ ಬರ್ತಿದ್ವಿ.
ಹಾ, ಮನೆ ಊಟ ಸಿಕ್ದಂಗ ಆಗತ್ತಾ ನಿಮ್ಗೆ?
ಹೌದು, ಕರೆಕ್ಟ್, ಅದೇ ಫೀಲ್ ಬರುತ್ತೆ. ಲಾಸ್ಟ್ ಟೈಮು ಮ್ಯಾಂಗೋದಲ್ಲೇ ಇತ್ತು, ಈ ಸಲ ನಮ್ಮ ಕಡೆ ತರಕಾರಿ ಎಲ್ಲ.
ಮಾವಿನ ಅಂದ್ರೆ ಮ್ಯಾಂಗೋ ಅಂದ್ರೆ?
ಮಾವಿನಕಾಯ್ದು ಒಂದು ಐಟಮ್ ಮಾಡ್ತಿದ್ರು, ತುಂಬ ಚೆನ್ನಾಗಿತ್ತು ಸೀಸನ್.
ಹಾ ಹಾ, ಓ ಮಾವಿನಕಾಯಿ ಸೀಸನ್ ಅಲ್ಲಿ.
ಹೌದು.
ಓ ಸೂಪರ್. ನೀವು ಹತ್ರದಲ್ಲೇ ಇರೋದಾ?
ಇಲ್ಲ, ನಮ್ಮದು ಬನಶಂಕರಿ, ಯಲಚೇನಹಳ್ಳಿ.
ಸೊ ಅಲ್ಲಿಂದ ನೀವು ಗಂಜಿ ಊಟಕ್ಕೋಸ್ಕರ?
ಅಲ್ಲಿಂದ ನಾವು ಆಫೀಸ್, ಹೌದು, ಈ ಕಡೆ ಬಂದು ಆಫೀಸ್ಗೆ ಹೋಗ್ತೀವಿ.
ಆಫೀಸಲ್ಲಿ?
ಆಫೀಸ್ ವಿಜಯನಗರ.
ಓ, ಒಂದೊಂದು ಒಂದೊಂದ್ ಕಡೆ, ಬಟ್ ಆದ್ರೆ ಗಂಜಿ ಊಟಕ್ಕೋಸ್ಕರ.
ಹೌದು, ಒಂದು ಬ್ಯಾಂಕು ಇತ್ತು, ಆ ಹತ್ರ ಹೋಗಿ ಈ ಕಡೆ ವೀಕ್ ಡೇಸ್ ಅಲ್ಲಿ ಒಂದು ವಾರದಲ್ಲಿ ಒಂದು ಸಲ ಬರ್ತೀನಿ.
ಬಂದೇ ಬರ್ತೀರಾ. ಇಲ್ಲಿ ಇದು ಬಿಟ್ಟು ನಿಮ್ಗೆ ಇನ್ನೇನು ಇಷ್ಟ ಆಗತ್ತೆ?
ಇದು ಬಿಟ್ಟು ಇಡ್ಲಿ, ಕೊಟ್ಟೆ ಕಡುಬು ತುಂಬ ಚೆನ್ನಾಗಿರುತ್ತೆ.
ಕೊಟ್ಟೆ ಕಡುಬು.
ಇನ್ನು ಟ್ರೈ ಮಾಡಿಲ್ಲ ಆಕ್ಚುಲಿ, ಇದು 3 ಟೈಮ್ಸ್ ಬರ್ತಿರೋದು. ಇನ್ನ ಟ್ರೈ ಮಾಡಬೇಕು.
ಹಾಂ, very nice, all the best.
Thank you.
ನಾನು ಆ್ಯಕ್ಚುಲಿ ಮಸಾಲ ಮಜ್ಜಿಗೆ ತೊಗೋಬೇಕು ಅಂತಿದ್ದೆ ಆಯಿತಾ, because ನಂಗೆ ಮಸಾಲ ಮಜ್ಜಿಗೆ ಕಡೆ ತುಂಬ ಸೆಳೆತ ಜಾಸ್ತಿ. 10 ರೂಪಾಯಿ ಅಂತೆ ಮಸಾಲ ಮಜ್ಜಿಗೆ, ತುಂಬ ಚೆನ್ನಾಗೂ ಕಾಣಿಸ್ತಾ ಇತ್ತು. ಬಟ್ ಈ ಬೋರ್ಡ್ ನೋಡಿದ್ಮೇಲೆ ಸ್ವಲ್ಪ ಮನಸ್ಸು ಬದಲಾಯಿತು. Coconut milk tea and coffee available ಅಂತೆ. ಕೋಕೋನಟ್ ಮಿಲ್ಕಲ್ಲಿ ಶುಗರ್ಲೆಸ್ ಆಪ್ಷನ್ನು ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಸಿಗುತ್ತಾ ಇವಾಗಿದು?
ಹಾಂ, ಇರುತ್ತೆ ಇರುತ್ತೆ.
ಮೂರು ಇದೆಯಾ?
ಅಂದರೆ ಮಸಾಲೆ ಇಲ್ಲ, ಇದು ಮಸಾಲೆ ಟೀ, ಕಾಫಿ ಮತ್ತು ಲೆಮನ್ ಟೀ ಎಲ್ಲ ಮೂರು ಇದೆ.
ಮೂರು ಇದೆಯಾ? ಯಾವ್ದು ಚೆನ್ನಾಗಿರುತ್ತೆ?
ಲೈಕ್ ಮಸಾಲೆ ಟೀ.
ಮಸಾಲ ಟೀನಾ? ಸರಿ, ಒಂದು ಮಸಾಲ ಟೀ ಕೊಡಿ ನೋಡೋಣ. ಎಷ್ಟದು?
ಅದು 25.
25. Okay, nice. Coconut milk, ತೆಂಗಿನ ಹಾಲಿಂದ ಮಾಡೋದು. ಮಾಮೂಲಿ ಹಾಲು ಹಾಕೋದೇ ಇಲ್ವಾ? ಹಾಕ್ತೀರಾ?
ಇಲ್ಲ ಇಲ್ಲ, ಅದು ತೆಂಗಿನಕಾಯಿದು ಹುಡಿ ಬರುತ್ತೆ ಅದರದ್ದೇ.
ಒಂದು ನಿಮಿಷ, ನಾನು ಮೈಕ್ ಇಟ್ಕೊಂಡ್ಬಿಡ್ತೀನಿ ಕೈಯಲ್ಲಿ ನಿಮಗೆ. ಹಾಂ, ಹೇಳಿ. ತೆಂಗಿನಕಾಯ್ದು?
ತೆಂಗಿನಕಾಯಿದು ಇದಿದೆಯಲ್ಲ, ತೆಂಗಿನಕಾಯಿ ಕಾಯಿ ತುರಿ, ಅದರದ್ದೇ ಹುಡಿ ಮಾಡಿ ಅವ್ರು ತರ್ತಾರೆ. ಅದರಲ್ಲಿ ಶುಗರ್ ಇರುತ್ತೆ, ನಿಮಗೆ ಸಕ್ಕರೆ ಹಾಕಲ್ಲ ನಾವು, ಅದರದ್ದು ಶುಗರ್ ಇರುತ್ತೆ. ಅದನ್ನು ಸ್ವಲ್ಪ ಬಿಸಿನೀರು ಕುದಿಸಿ ಅದು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನ ಹಾಗೇನೆ ಕುಡಿಲಿಕ್ಕೆ.
ಓ, ಸೊ ಹಾಲು
ಹಾಲು ಏನಿಲ್ಲ, ಏನಿಲ್ಲ, ಉಪಯೋಗಿಸುದಿಲ್ಲ.
ನಾರ್ಮಲ್ ಮಿಲ್ಕ್ ಟೀ ತರ ಇರಲ್ಲ ಇದು?
ಇಲ್ಲ ಇಲ್ಲ, ಇದು ತೆಂಗಿನಕಾಯಿ ನಾರಿದಲ್ಲ, ಅದರದ್ದೇ ಹುಡಿ ಮಾಡಿ ಅವರು.
ಇದು ಮಂಗಳೂರು ಸ್ಟೈಲ್ ಅಲ್ಲೆಲ್ಲ ಸಿಗುತ್ತೆ ಜನರಲ್ ಆಗಿ ಇದು?
ಹಾ, ಅಲ್ಲಿಂದಲೇ ಬರುದೆಲ್ಲ ಅದೆಲ್ಲ.
ಅಲ್ಲಲ್ಲ, ಅಂದ್ರೆ ಅಲ್ಲಿ ಎಲ್ಲ ಕಡೆ ಸಿಗುತ್ತಾ ಅಂತ?
ಅಲ್ಲಿ ಸಿಗುದಿಲ್ಲ ನಿಮ್ಗೆ, ಈ ಕಡೆ ಎಲ್ಲ ಬರುತ್ತೆ, ಅಲ್ಲಿ ಸಿಗುತ್ತೆ ನಿಮಗೆಲ್ಲ.
ಓಕೆ.
ಹುಡಿ ಎಲ್ಲ.
ಸರಿ, ನೋಡೋಣ, ಕೊಡಿ ಒಂದು ಮಸಾಲ ಟೀ ಟ್ರೈ ಮಾಡೋಣ. ಹೋಳಿಗೆಗಳಾಗ್ತಾ ಇದೆ ನೋಡಿ ಬಿಸಿ ಬಿಸಿಯಾಗಿ ಎಷ್ಟೊಂದು. ಹೋಳಿಗೆ ತಿಂತೀರಾ ಪ್ರಶಾಂತ್? ಕೋಕೋನಟ್ ಮಿಲ್ಕ್, ಕಾಯಿ ಹಾಲಿನ ಮಸಾಲೆ ಟೀ. ನೋಡೋಕ್ಕೆ ಸ್ವಲ್ಪ ವ್ಯತ್ಯಾಸವಾಗಿದೆ, ನೋಡೋಕ್ಕೊಂಚೂರು ವ್ಯತ್ಯಾಸವಾಗಿರೋದು ಗೊತ್ತಾಗತ್ತೆ. ಇದು ಅಷ್ಟೇ, for the very first time ನಾನು ಕುಡಿತಾ ಇರೋದು.
ಆಕ್ಚುಲಿ ವಿಯೆಟ್ನಾಮಲ್ಲಿ ಕೋಕೋನಟ್ ಕಾಫಿ ಸಿಗುತ್ತೆ.
ಹೌದು, Coconut milk coffee ಚೆನ್ನಾಗಿದೆ ಒಂಥರ, ಅಂದರೆ ಕಷಾಯ ಕಮ್ ಟೀ ಥರ ಅನಿಸ್ತಾ ಇದೆ ನನಗಿದು.
Coconut milk.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಂ, it's very nice, ಅಂದರೆ very refreshing. But tea ಸ್ಟ್ರಾಂಗಾಗಿ ಅನ್ಸಲ್ಲ, ಅಂದರೆ ಟೀ ಫ್ಲೇವರ್ ಸ್ವಲ್ಪ ಲೈಟಾಗಿ ಮೈಲ್ಡಾಗಿ ಬರ್ತದೆ, ಕಷಾಯ ಥರನೂ ಟೇಸ್ಟ್ ಅನ್ಸುತ್ತೆ. ಆ್ಯಂಡ್ ಹಾಲು ಇಲ್ಲ ಅಲ್ಲ, ಸೊ ಲೈಟಾಗಿ ಅನ್ಸುತ್ತೆ ಒಂಥರ, ವಾಟ್ರಿ ಅಂತಾನೆ ಅನ್ಸುತ್ತೆ. ತುಂಬ ಚೆನ್ನಾಗಿದೆ, ವೆರಿ ನೈಸ್, ನಂಗೆ ಇಷ್ಟ ಆಯಿತು. ಇದು ಪ್ಯಾಕೆಟ್ಸಲ್ಲಿ ಸಿಗುತ್ತಂತೆ, ಸ್ಯಾಶೆಟ್ಸಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಸೊ ನಾನು ತೊಗೊಂಡು ಹೋಗ್ತೀನಿ ಒಂದು ಮಸಾಲ ಟೀದು.
ಏನಂದ್ರೆ ಸಕ್ಕರೆ ಕಡಿಮೆ ಇದೆ, ಸೊ ಅದಕ್ಕೆ ತುಂಬಾನೇ ಚೆನ್ನಾಗಿ ಅನಿಸ್ತು ನನಗಂತೂ, ಸಕ್ಕತ್ತಾಗಿದೆ. ಐ, <laughs> ಇದು ನೋಡಿದ್ರ ಇಯರ್ ಕಫ್, ನನ್ನ ಹೊಸ ಇಯರ್ ಕಫ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯ್ತಾ. ನಂಗೆ ಲಿಂಕ್ ಬೇಕಾದ್ರೆ ಕೇಳಿ, ಲಿಂಕ್ ಕಳಿಸ್ತೀನಿ ನಾನು. ನಾನು ಪರ್ಚೇಸ್ ಮಾಡಿದ್ದು ಆನ್ಲೈನು, ನಂಗೆ ಇಷ್ಟ ಆಯ್ತು ಇದು. ಸೊ ನೋಡಿ, ನಿಮಗೆ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಮಾಡಿ. ಓಕೆ, ಹೊಸ ಇಯರ್ ಕಫ್ಸ್. ಓಕೆ, ಇವತ್ತು ಶ್ರೀನಿವಾಸ್ ನಗರ ಬ್ಯಾಂಕ್ ಕಾಲೋನಿ ಹತ್ರ ಇರೋಂಥ ಶ್ರೀ ಸಂತೋಷ್ ಹೋಳಿಗೆ ಮನೆ ಅಥವಾ Sri Suggi Mangalore stores, ಇಲ್ಲಿ ಏನೇನು ಸಿಗುತ್ತೆ, ಟೈಮಿಂಗ್ಸ್ ಏನು, ಬೆಲೆ ಹೇಗಿದೆ ಎಲ್ಲನೂ ನಾನು ಮಾತಾಡ್ತಾ ಹೋದೆ, ನೀವು ನೋಡಿದ್ದೀರಾ ಅಲ್ವಾ. ಜಸ್ಟ್ ಇನ್ ಕೇಸ್ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಗಂಜಿ ಊಟ ನೀವೇನೂ ತಿಂದಿಲ್ಲ ಅಥವಾ ಗಂಜಿ ಊಟ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ ಅಂದರೆ I think ನಿಮಗೊಂದು ಸ್ಪಾಟ್ ನಾನು ತಿಳಿಸಿದ್ದೀನಿ. ಸೊ ನೀವು ಬಂದು ಇಲ್ಲಿ ನಿಮಗೇನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಟ್ರೈ ಮಾಡಿ. ಆ್ಯಂಡ್ ನನ್ನ ರೆಕಮೆಂಡೇಶನ್ನು ಕೋಕೋನಟ್ ಮಿಲ್ಕ್ ಟೀ. ನಾನು ಮಸಾಲಾ ಟೀ ಕುಡಿದೆ, ಲೆಮನ್ ಗ್ರಾಸ್ ಟೀ ಇದೆ, ಕಾಫಿ ಇದೆ, ಇನ್ನೆರಡು ಅದು ಹೇಗಿರುತ್ತೋ ಗೊತ್ತಿಲ್ಲ, ಅದನ್ನು ಟ್ರೈ ಮಾಡಿ ಆಯಿತಾ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಗಂಜಿ ಊಟನೂ ಚೆನ್ನಾಗಿತ್ತು, ಕೊಟ್ಟೆ ಕಡುಬು ಚೆನ್ನಾಗಿತ್ತು, ಚಟ್ನಿ ಅಂತೂ ಸೂಪರ್ ಆಗಿತ್ತು. ಓಕೆ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಈ ನಿಮ್ಮ ಪ್ರೀತಿಯ ROOPA PRABHAKAR ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.